ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. I hope you are doing well. Presently almost ಎಲ್ಲ ಹುದ್ದೆಗಳ ನೋಟಿಫಿಕೇಷನ್ ಆಗಿದೆ, ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿದೆ. KAS ಇರ್ಬೋದು, PDO ಇರ್ಬೋದು, VAO ಇರ್ಬೋದು, ಗ್ರೂಪ್ C, 402 PSI ಹುದ್ದೆ ಆ್ಯಂಡ್ PC ಪರೀಕ್ಷೆ ಎಲ್ಲದರ ಪ್ರೋಸೆಸ್ ಆಲ್ಮೋಸ್ಟ್ ಮುಗಿತಾ ಬಂದಿದೆ. ನೋಟಿಫಿಕೇಷನ್ ಆಗಿ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಹಾಗಾದರೆ ಹೊಸೊಬ್ಬರಿಗೆ, ನಾನು ಈ ವರ್ಷ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಿಗೆ ಬರ್ತಾ ಇದ್ದೀನಿ ಅಥವಾ ಇವಾಗ ತಾನೇ ಡಿಗ್ರಿ ಪಾಸ್ಔಟ್ ಆಗಿದ್ದೀನಿ, ಡಿಗ್ರಿ ಫೈನಲ್ ಇಯರಲ್ಲಿದ್ದೀನಿ, ಯಾವ್ಯಾವ ನೋಟಿಫಿಕೇಷನ್ ಸಿಗುತ್ತೆ ಆ್ಯಂಡ್ ನನಗೆ ಮುಂಚೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜಾಯ್ನ್ ಆಗಬೇಕು ಅನ್ನುವಂತಹ ಆಸೆ ಇದೆ ಅನ್ನೋರಿಗೆ ಇವತ್ತಿನ ವಿಡಿಯೋ. ನಾನು ಇಲ್ಲಿ ಹೇಳಿರುವಂತಹ ಮೂರು ಪೋಸ್ಟ್ಗಳು, ಈ ಮೂರು ಹುದ್ದೆಗಳಿಗೆ ಆಲ್ರೆಡಿ ಸರ್ಕಾರದ ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿದೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಹುದ್ದೆಗಳು ಖಾಲಿ ಇದ್ದಾವೆ, ಬಟ್ ಹಂತ ಹಂತವಾಗಿ ಮಾಡ್ತಾರೆ. ಈ ಹಂತದಲ್ಲಿ ಇಷ್ಟು ಹುದ್ದೆಗಳ ಹಣಕಾಸು ಅನುಮೋದನೆ ಕಂಪ್ಲೀಟ್ ಆಗಿದೆ, ನೋಟಿಫಿಕೇಷನ್ ಮಾಡ್ತಾರೆ. PSI 600 ಹುದ್ದೆಗಳಿದೆ, DRPC 2000 ಹುದ್ದೆಗಳು, KSRP PC 1500 ಹುದ್ದೆಗಳು. ಯಾರಿಗಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗಬೇಕು ಅಂತಿದ್ರೆ ಬೆಸ್ಟ್ ಟೈಮ್ ನಿಮಗೆ. ಎಷ್ಟು ಪೋಸ್ಟ್ ಇದೆ ಅಂತ ಆಲ್ರೆಡಿ ಗೊತ್ತಾಗಿದೆ, ಟೈಮ್ ಇದೆ ಆ್ಯಂಡ್ ಹಣಕಾಸು ಅನುಮೋದನೆ ಕೂಡ ಆಗಿದೆ. 100% ನೋಟಿಫಿಕೇಷನ್ ಮಾಡ್ತಾರೆ. ಇರುವಂತಹ ಟೈಮಲ್ಲಿ ಫಸ್ಟ್ ಸ್ಟೆಪ್ ನೀವು ರನ್ನಿಂಗ್ ಪ್ರಾಕ್ಟೀಸ್ ಮಾಡಬೇಕು. ತುಂಬ ಜನ ಚೆನ್ನಾಗಿ ಓದಿರ್ತಾರೆ, ಫಿಸಿಕಲಲ್ಲಿ ಫೇಲ್ ಆಗಿರ್ತಾರೆ. ಸೊ ಡಿಗ್ರಿ ಪಾಸ್ಔಟ್ ಆಗಿರೋರು, ಡಿಗ್ರಿ ಫೈನಲ್ ಇಯರ್ ಇರೋರಿಗೆ ಬೆಸ್ಟ್ ಆಪರ್ಚುನಿಟಿ. PSI 600 ಹುದ್ದೆಗಳಿದ್ದಾವೆ. ಈ 600 ಹುದ್ದೆಗಳು 402 PSI exam ಇದೆಯಲ್ಲ, ಅದು ಆದಮೇಲೆ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ನೋಟಿಫಿಕೇಷನ್ ಮಾಡ್ತಾರೆ. 2022-23ರ ಸಾಲಿನಲ್ಲಿ 300 ಹುದ್ದೆಗಳು ನೋಟಿಫಿಕೇಷನ್ ಮಾಡಬೇಕಾಗಿತ್ತು, ಬಟ್ ಹಗರಣ ಆಯಿತು, ಎಕ್ಸಾಮ್ ಪೋಸ್ಟ್ಪೋನ್ ಆಗ್ತಾ ಬಂತು, ಮಾಡಲಿಲ್ಲ. ಈ ಹುದ್ದೆ ಇದೆ. 2023-24ನೇ ಸಾಲಿನಲ್ಲಿ ಮತ್ತೆ 300 ಪೋಸ್ಟ್ ಇತ್ತು, ಬಟ್ ಅದು ಕೂಡ ಮಾಡಲಿಲ್ಲ. ಟೋಟಲ್ ಆಗಿ 600 PSI ಹುದ್ದೆಗಳು ಹಣಕಾಸು ಅನುಮೋದನೆ ಆಗಿ ನೋಟಿಫಿಕೇಷನ್ಗೆ ವೆಯ್ಟ್ ಮಾಡ್ತಾ ಇದ್ದಾವೆ. ಸೊ ಯಾರಿಗಾದರೂ ನಿಮ್ಮ ಡ್ರೀಮ್ PSI ಆಗಿದ್ದರೆ this is best time. ಎಷ್ಟು ಪೋಸ್ಟ್ ಇದೆ ಅಂತ ಗೊತ್ತು, ಹಣಕಾಸು ಅನುಮೋದನೆ ಆಗಿದೆ ಅಂತ ಗೊತ್ತು, ಟೈಮ್ ಇದೆ. ನಾಳೆಯಿಂದನೇ ನಿಮ್ಮ ರನ್ನಿಂಗ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ, ಫಿಸಿಕಲ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ, ಪೇಪರ್ 1, ಪೇಪರ್ 2 ಎಲ್ಲದರ ಮೇಲೂ ಗಮನ ಕೊಡ್ಕೊಬಂದರೆ ಬಾಕಿ ಇರುವಂತಹ ಟೈಮಲ್ಲಿ ಕ್ಲೀನಾಗಿ ಎಫರ್ಟ್ ಹಾಕಿದ್ರೆ ನಿಮ್ಮ ಡ್ರೀಮ್ನ ಫುಲ್ಫಿಲ್ ಮಾಡ್ಕೋಬೋದು. ಸೊ 2022-23 ಇಯರ್ನಲ್ಲಿ, 23 ಮತ್ತು 24ನಲ್ಲಿ ನೋಟಿಫಿಕೇಷನ್ ಆಗಬೇಕಾದಂಥ ಪೋಸ್ಟ್ಗಳು ನೋಟಿಫಿಕೇಷನ್ ಆಗಲಿಲ್ಲ. ಪ್ರೆಸೆಂಟ್ಲಿ ನಮಗೆ 600 ಹುದ್ದೆ ಸಿಗುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ, ಬಟ್ ನಾನು ಹೇಳ್ತಿರೋದು ಅಫಿಷಿಯಲ್ ಆಗಿ ಹಣಕಾಸು ಇಲಾಖೆಯಿಂದ ಅನುಮೋದನೆ ಆಗಿರುವಂತಹ ಹುದ್ದೆಗಳು 600 ಹುದ್ದೆ ಇದೆ. ಸೊ ಬೆಸ್ಟ್ ಟೈಮು. ಯಾರ್ಯಾರು ಡಿಗ್ರಿ ಈ ವರ್ಷ ಪಾಸ್ಔಟ್ ಆಗಿದ್ದೀರಾ, ಡಿಗ್ರಿ ಫೈನಲ್ ಇಯರ್ ಇದ್ದರೂ ಕೂಡ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ.
SLC qualification ಮೇಲೆ DAR PC 2000 ಹುದ್ದೆ ಇದೆ. KSRP PC 1500 ಹುದ್ದೆಗಳು ಖಾಲಿ ಇದ್ದಾವೆ, ನೋಟಿಫಿಕೇಷನ್ ಆಗುತ್ತೆ. ಪ್ರೆಸೆಂಟ್ಲಿ PC ಹುದ್ದೆಗಳಿಗೆ ಕೂಡ ತುಂಬ ಡಿಮ್ಯಾಂಡ್ ಇದೆ. ಏನಕ್ಕೆ ಅಂದರೆ ಇವಾಗ ಹೆಂಗಾಗುತ್ತೆ ಅಂದರೆ, ಒಂದು ಸರ್ಕಾರಿ ನೌಕರಿ ಬೇಕು, ಫಸ್ಟ್ ನಾನು ಡಿಪಾರ್ಟ್ಮೆಂಟ್ ಒಳಗೋದ್ರೆ ಆಮೇಲೆ ಬೇಕಾದ್ರೆ ಎಕ್ಸಾಮ್ ಬರ್ಕೊಂಡು ಮತ್ತೆ PSI ಆಗ್ತೀನಿ ಅನ್ನುವಂಥ ಮೈಂಡ್ಸೆಟ್ ತುಂಬ ಜನ ಇದ್ದಾರೆ. ಸೊ ಇದು ಕೂಡ ತುಂಬ ಫೈಟ್ ಇದೆ. 2000 ಹುದ್ದೆ DAR PC, KSRP 1500 ಹುದ್ದೆಗಳು. ಮೇನ್ ನಮಗೆ ಬೇಕಾಗಿರೋದು, ತುಂಬ ಜನ ಮಿತ್ ಥರ ಅಂದ್ಕೊಳ್ಳೋದು, ಈಗ ಯಾರೋ ನಿಮ್ಮ ಫ್ರೆಂಡ್ ಒಬ್ರು ಇರ್ತಾರೆ, 55 kg 56 kg ಇರ್ತಾರೆ. ಅವರು ಪ್ರಾಕ್ಟೀಸಿಗೆ ಬಂದಿದ್ದು ಫಸ್ಟ್ ಡೇನೇ 4 ರೌಂಡ್ ಕಂಪ್ಲೀಟ್ ಮಾಡ್ತಾರೆ. ಅವ್ರು ನಿಮಗೆ ಡಿಮೋಟಿವೇಟ್ ಮಾಡಬಹುದು. ಅಂದರೆ ಒಂದು ರನ್ನಿಂಗ್ ಮಾಡೋಕ್ಕಾಗಲ್ವಾ, ಹುಡುಗ ಆಗಿ ರನ್ನಿಂಗ್ ಮಾಡೋಕ್ಕಾಗಲ್ವಾ, ಹುಡುಗಿಗೆ ಒಂದೇ ರೌಂಡ್ ಇರುತ್ತೆ, ರನ್ನಿಂಗ್ ಮಾಡೋಕ್ಕಾಗಲ್ವಾ ನಿಮಗೆ ಅಂತ. ಬಟ್ ಪ್ರತಿಯೊಬ್ಬರ ಆ್ಯಂಡ್ ಎವ್ರಿ ಇಂಡಿವಿಜುವಲ್ ಕೂಡ ಡಿಫ್ರೆಂಟ್ ಆಗಿರ್ತೀರಾ, ಪ್ರತಿಯೊಬ್ಬರ ಬಾಡಿ ಟೈಪ್ ಡಿಫ್ರೆಂಟ್ ಆಗಿರುತ್ತೆ, ಓಕೆನಾ? ತುಂಬ ಜನ ಯೂಟ್ಯೂಬಲ್ಲಿ ಕೂಡ ಹೇಳ್ತಾರೆ, ಏನೋ PSIಗೆ ಫಿಸಿಕಲ್ ಪ್ರಾಕ್ಟೀಸ್ ಮಾಡಬೇಕಾ, ಹಂಗೆ ಓಡ್ಬೋದಲ್ಲ ಅಂತ. ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೋಬೇಡಿ. ಬಾಡಿ ಟೈಪ್ ಡಿಫ್ರೆಂಟ್ ಇರುತ್ತೆ. ಈಗ ಕೆಲವೊಬ್ಬರು 55 kg ಇರೋರು ಪ್ರಾಕ್ಟೀಸ್ ಮಾಡದಿದ್ರು ಕೂಡ ಓಡ್ತಾರೆ. 65 75 kg ಇರೋರು ಪ್ರಾಕ್ಟೀಸ್ ಮಾಡಲೇಬೇಕು ನೀವು. ನಾನು ನಿಮಗೆ ಹೇಳೋದಿಷ್ಟೇ, ನಾಳೆಯಿಂದನೇ ನಿಮಗೇನಾದರೂ ಡ್ರೀಮ್ PSI ಆಗಿದ್ದರೆ, PC ಆಗಿದ್ದರೆ ಫಸ್ಟು ರನ್ನಿಂಗು. ನೀವು ಡೈಲಿ ಎಷ್ಟು ಅವರ್ ಓದ್ತೀರಾ, ಏನು ನೋಟ್ಸ್ ಮಾಡ್ಕೋತಿರ್ತೀರಾ, ಇದೆಲ್ಲ ಕೂಡ ನಿಮ್ಮ ಫಿಸಿಕಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. PSIನಲ್ಲಿ ಫಸ್ಟ್ ಫಿಸಿಕಲ್ ಇರುತ್ತೆ. ಫಿಸಿಕಲ್ ನೀವು ಡಿಸ್ಕ್ವಾಲಿಫೈ ಆದರೆ ನೀವೆಷ್ಟೇ ಚೆನ್ನಾಗಿ ಓದಿದರೂ ಕೂಡ, ಏನೇ ನೋಟ್ಸ್ ಮಾಡ್ಕೊಂಡಿದ್ರು ಕೂಡ ಡಿಸ್ಕ್ವಾಲಿಫೈ ಆಗ್ತೀರಾ. ಸೊ PSI ಪರೀಕ್ಷೆ ನಿಮ್ಮ ಗುರಿಯಾಗಿದ್ದರೆ ನಾಳೆಯಿಂದ ಫಸ್ಟು ರನ್ನಿಂಗ್ನ ಸ್ಟಾರ್ಟ್ ಮಾಡಿ. ನಾನು ಮತ್ತೆ ಹೇಳ್ತೀನಿ, 600 ಹುದ್ದೆ PSI ಇದೆ. ಕಂಪೇರಬಲ್ ನೋಡಿ, PDO ಕೂಡ 247 ಪೋಸ್ಟ್ ಸಮಥಿಂಗ್ ಇದೆ, KS ಕೂಡ ಕಮ್ಮಿ ಪೋಸ್ಟ್ ಇದೆ. ಕಂಪೇರ್ ಮಾಡಿಕೊಂಡ್ರೆ ನಿಮಗೆ 600 ಹುದ್ದೆ ಅಂದರೆ ಅಲ್ಲಿ PDOಗೆ, VAಗೆ ಮತ್ತು KSಗೆ 40 ಇಯರ್ಸ್ ತನಕ ಟೈಮ್ ಇದೆ, ಅಂದರೆ ಟೈಮ್ ಗ್ಯಾಪ್ ಇದೆ, ಜೊತೆಗೆ ಫಿಸಿಕಲ್ ಇರಲ್ಲ. ಬಟ್ ಇಲ್ಲಿ 600 ಪೋಸ್ಟ್ ಇದೆ, ಫಸ್ಟು ಫಿಸಿಕಲ್ ಕ್ವಾಲಿಫೈ ಮಾಡಬೇಕು. ಸೊ ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಕಾಂಪಿಟೇಷನ್ ನಿಮಗಿಲ್ಲಿ ಆರಾಮ್ಸೆ ಮಾಡ್ಬೋದು. 600 ಹುದ್ದೆ, ಟೈಮ್ ಇದೆ, ನಿಮಗೆ ಆಲ್ರೆಡಿ ಅನುಮೋದನೆ ಆಗಿದೆ ಅನ್ನುವಂತಹ ಒಂದು ಅಶ್ಯೂರಿಟಿ ಇದೆ. ನಾಳೆಯಿಂದ ಫಸ್ಟು ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಫ್ರೆಂಡ್ ಯಾರೋ ಆ್ಯಂಡ್ ಫಿಸಿಕಲ್ ಅನೌನ್ಸ್ ಆದಮೇಲೆ ನಾನು ರನ್ನಿಂಗ್ ಮಾಡ್ತೀನಿ ಅಂದರೆ ಅವ್ರಿಗೆ ಅದು ಪ್ರಾಕ್ಟೀಸ್ ಇರುತ್ತೆ. ಅವ್ರ ಬಾಡಿ ವೇಟಿಗೆ ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ರೆ ಅವ್ರು ಕ್ಲಿಯರ್ ಮಾಡ್ಕೋತಾರೆ. ಬಟ್ ಅಬೋವ್ 70, 75, 80 ತನಕ ಇದ್ದರೆ ನೀವು ಇವತ್ತು ನಾಳೆಯಿಂದನೇ ರನ್ನಿಂಗ್ನ ಪ್ರಾಕ್ಟೀಸ್ ಮಾಡಿ. ನಾನು ನೋಡಿರೋದು ಕೂಡ ತುಂಬ ಜನ ತುಂಬ ಚೆನ್ನಾಗಿ ಓದಿದ್ದಾರೆ, ಒಳ್ಳೊಳ್ಳೆ ಕೋಚಿಂಗ್ ಸೆಂಟ್ರಲ್ಲಿ ಕೋಚಿಂಗ್ ತೊಗೊಂಡಿದ್ದಾರೆ, ನೋಟ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮಾಡಲ್ ಪೇಪರ್ಸ್ ಅಟೆಂಡ್ ಮಾಡಿದ್ದಾರೆ, ಫಿಸಿಕಲಲ್ಲಿ ಫೇಲ್ ಆಗಿದ್ದಾರೆ. ಫಿಸಿಕಲ್ ಫೇಲ್ ಆದರೆ ನೀವೆಷ್ಟೇ ಓದಿದರೂ ಕೂಡ ವೇಸ್ಟ್ ಆಗುತ್ತೆ ಇಲ್ಲಿ PSIಗೆ. ಸೊ ನಿಮ್ಮ ಡ್ರೀಮ್ PSI ಆಗಿದ್ದರೆ ಫಸ್ಟ್ ಮಾಡೋ ಕೆಲಸ ನಾಳೆಯಿಂದ ರನ್ನಿಂಗ್.
ತುಂಬ ಜನಕ್ಕೆ ಹೊಸೊಬ್ಬರಿಗೆ PSIದು ಸಿಲೆಬಸ್ ಏನಿರುತ್ತೆ ಅನ್ನುವಂಥ ಕನ್ಫ್ಯೂಷನ್ ಇದೆ. ಪೇಪರ್ 1 50 ಮಾರ್ಕ್ಸಿಗಿರುತ್ತೆ, ಪೇಪರ್ 2 100 ಮಾರ್ಕ್ಸಿಗಿರುತ್ತೆ. 50 ಮಾರ್ಕ್ಸಿಗೆ 20 ಮಾರ್ಕ್ಸ್ ಪ್ರಬಂಧ ಇರುತ್ತೆ, ಟ್ರಾನ್ಸ್ಲೇಷನ್ 20 ಮಾರ್ಕ್ಸಿಗಿರುತ್ತೆ, 10 ಮಾರ್ಕ್ಸ್ ಕನ್ನಡದಿಂದ ಇಂಗ್ಲೀಷ್ಗೆ, 10 ಮಾರ್ಕ್ಸ್ ಇಂಗ್ಲೀಷಿಂದ ಕನ್ನಡಕ್ಕೆ, 10 ಮಾರ್ಕ್ಸಿಗೆ ಸಾರಾಂಶ ಬರವಣಿಗೆ ಪ್ರೀಸಿಸ್ ಇರುತ್ತೆ. ಪೇಪರ್ 2 ಮಾಮೂಲಿ ಜನರಲ್ ಸ್ಟಡೀಸ್, ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಜೊತೆಗೆ ಇವಾಗ ಪ್ರಸ್ತುತ PSI ಪರೀಕ್ಷೆಗೆ ಇಂಟರ್ವ್ಯೂ ಇರೋದಿಲ್ಲ. ಸೊ ಇಷ್ಟು ನಿಮ್ಮ ಮುಂದೆ ಇರುವಂತಹ ಕೆಲಸ. ಪೇಪರ್ 1, ಪೇಪರ್ 2, ಅದಕ್ಕಿಂತ ಹೆಚ್ಚಾಗಿ ಫಿಸಿಕಲ್ ದೈಹಿಕ ಪರೀಕ್ಷೆ ಪಾಸಾದರೆ ಮಾತ್ರ ನೀವಿಲ್ಲಿಗೆ ಎಂಟರ್ ಆಗ್ತೀರ. ಸೊ ಯಾರಿಗಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಬೇಕು ಅನ್ನುವಂತಹ ಆಸೆ ಮುಂಚೆಯಿಂದ ಇದ್ದರೆ, ಡಿಗ್ರಿ ಕಂಪ್ಲೀಟ್ ಆಗಿದ್ದರೆ ನಿಮಗೆ ಬೆಸ್ಟ್ ಚಾನ್ಸ್. ಈಗ 600 ಹುದ್ದೆ ಅಂತ ಹಾಕೊಳ್ಳಿ, ಟೈಮ್ ಇದೆ, ಸಿಲೆಬಸ್ ಕೊಟ್ಟಿದ್ದೀವಿ. ಇವತ್ತಿಂದನೇ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಡಿಗ್ರಿ ಮುಗಿಸಿ ಟೈಮ್ ಅಂತೂ ವೇಸ್ಟ್ ಮಾಡಬೇಡಿ, ಓಕೆನಾ? ಕೋಚಿಂಗ್ ಸೆಂಟ್ರ್ ಸೇರ್ಕೋಬೇಕು ಅಂದರೆ ಕೋಚಿಂಗ್ ಸೆಂಟರ್ಸ್ಗೆ ಹೋಗಿ, ಲೈಬ್ರರಿಗೆ ಜಾಯ್ನ್ ಆಗಿ, ಆನ್ಲೈನ್ ಕೋರ್ಸ್ ಇದ್ದಾವೆ, ಕೋರ್ಸಸ್ಗೆ ಜಾಯ್ನ್ ಆಗಿ ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಮತ್ತೆ ಹೇಳ್ತೀನಿ, ತುಂಬ ಸಲ ಹೇಳ್ತೀನಿ, ಯಾಕೆಂದರೆ ನಾನು ತುಂಬ ಜನ ನೋಡಿದ್ದೀನಿ. ಫಸ್ಟು ಫಿಸಿಕಲ್ ಎಕ್ಸಾಮ್. ತುಂಬ ಜನ ನಮ್ಮ ರೂರಲ್ ಕಡೆಯಿಂದ ಬಂದವ್ರಿಗೆ ಅನಿಸಿರುತ್ತೆ, ಸರ್ ಏನು ಸರ್ ಫಿಸಿಕಲ್ ಪ್ರಾಕ್ಟೀಸ್ಗೆ ಇಷ್ಟೊಂದು ಹೇಳ್ತೀರಾ ಅಂತ. ನೀವು ಮುಂಚೆಯಿಂದ ಫಿಟ್ ಇರ್ತೀರ, ಚಿಕ್ಕ ವಯಸ್ಸಿಂದ ಫಿಟ್ ಇರ್ತೀರ, ನೀವು ಚಿಕ್ಕ ವಯಸ್ಸಿಂದ ಹಾರ್ಡ್ ವರ್ಕ್ ಮಾಡಿರ್ತೀರ, ಹೊಲದಲ್ಲಿ ಕೆಲಸ ಮಾಡಿರ್ತೀರ, ನಿಮ್ಮ ಬಾಡಿ ಕಂಪ್ಲೀಟ್ ಸ್ಟ್ರೆಂತ್ ಬೇರೆ ಇರುತ್ತೆ. ಸಿಟಿನಲ್ಲಿ ಓದಿರೋರಿಗೆ ಅವ್ರಿಗೆ ಆ ಥರ ಕೆಲಸ ಮಾಡಿರಲ್ಲ, ಅವರು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಅವರು. ಸೊ ಕಂಪೇರ್ ಟು ರೂರಲ್ ಮತ್ತು ಸಿಟಿಗೆ ತುಂಬ ಡಿಫ್ರೆನ್ಸ್ ಇದೆ, ಓಕೆನಾ? ನೀವು ಬೇಕಾದ್ರೆ 4 ವಾರ 2 ವಾರ ಇದ್ದಂಗೆ ಪ್ರಾಕ್ಟೀಸ್ ಮಾಡೋರು ಕೂಡ ಕ್ಲಿಯರ್ ಮಾಡ್ತೀರಾ. ಬಟ್ ಈ ಅಬೋವ್ 670 75 kg ಇರೋರು ತುಂಬ ದಿನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಲಾಂಗ್ ಜಂಪ್ ಇರುತ್ತೆ, ಹೈ ಜಂಪ್ ಇರುತ್ತೆ, ಶಾರ್ಟ್ ಪುಟ್ ಇರುತ್ತೆ, ಎಲ್ಲವನ್ನು ಕ್ಲಿಯರ್ ಮಾಡಿದ್ರೆ ನಿಮಗೆ ಎಕ್ಸಾಮ್ಸ್ಗೆ ಕೂರಿಸ್ತಾರೆ. ಸೊ ಎಲ್ರಿಗೂ ಆಲ್ the best. ಯಾರ್ಯಾರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗಬೇಕು ಅನ್ನುವಂತಹ ಆಸೆ ಇದೆ, ನಿಮಗೊಂದು ಒಳ್ಳೆ ಆಪರ್ಚುನಿಟಿ. 600 PSI ಹುದ್ದೆಗಳು, 2000 DAR, 1500 KSRP, civil PC ಕೂಡ ಬರುತ್ತೆ. ನಿಮ್ಮ ಪ್ರಿಪ್ರೇಷನ್ನ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. All the best, thank you.